ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ಮರ್ಯಾದಾ ಪುರುಷೋತ್ತಮ ರಾಮನ ಕಥೆಯನ್ನು ಚಿರಸ್ಥಾಯಿಯಾಗುವಂತೆ ಕೃತಿರೂಪದಲ್ಲಿ ನಮಗೆಲ್ಲರಿಗೂ ನೀಡಿ ಜಗತ್ತು ಬೆರಗಾಗುವಂತಹ ಕಾವ್ಯವನ್ನು ಕೊಟ್ಟಂತಹ ವಾಲ್ಮೀಕಿ ಮಹರ್ಷಿಗಳಿಗೆ ಸಾಷ್ಟಾಂಗ ಪ್ರಣಾಮಗಳು. ವಾಲ್ಮೀಕಿ ಮಹರ್ಷಿ ಕೇವಲ ಭಾರತಕ್ಕೆ ಮಾತ್ರ ಅಲ್ಲ, ಜಗತ್ತಿಗೆ ಒಂದು ಆಶ್ಚರ್ಯ. ವಾಲ್ಮೀಕಿ ಮಹರ್ಷಿಯ ಕಾವ್ಯವನ್ನು ಕಂಡು "This is a wonder in poetry" ಎನ್ನುವುದಾಗಿ ಪಾಶ್ಚಾತ್ಯರು ಉದ್ಗರಿಸಿದ್ದಾರೆ. ಆಶ್ಚರ್ಯಂ ಇದಮಾಖ್ಯಾನಂ ಮುನಿನಾ ಸಂಪ್ರಕೀರ್ತಿತಂ ಎನ್ನುವುದಾಗಿ. ಈ ರಾಮಾಯಣದ ಕಥೆಯನ್ನ, ರಾಮಾಯಣ ಗ್ರಂಥವನ್ನು ನೋಡಿದಾಗ ನಮಗೆ ಆಶ್ಚರ್ಯವಾಗತ್ತೆ. ಯುಗ ಯುಗಗಳ ಹಿಂದಿನ ಕಥೆ. ಭಾರತೀಯರ ಕಾಲಗಣನೆಯ ಪ್ರಕಾರ 2-3 ಯುಗಗಳೇ ಕಳೆದು ಹೋದವು. ತ್ರೇತಾಯುಗ, ಆಮೇಲೆ ದ್ವಾಪರಾಯುಗ, ಈಗ ಕಲಿಯುಗ. ತ್ರೇತಾಯುಗದಲ್ಲಿ ರಚಿತವಾದಂತಹ ರಾಮಾಯಣದ ಕಥೆ ಇಂದೂ ಕೂಡ ಹೊಸ ಹೊಸದಾಗಿ ನಮಗೆ ಕಾಣುತ್ತದೆ, ನಿತ್ಯ ನೂತನವಾಗಿದೆ. ಅಂತಹ ಕೃತಿಯನ್ನು ಬರೆದಂತಹ ವಾಲ್ಮೀಕಿ ಕವಿಗಳು ಪರಂ ಕವೀನಾಂ ಆಧಾರಂ ಅಂತ ಕರೀತಾರೆ. ಎಲ್ಲ ಕವಿಗಳಿಗೆ ಅವರೊಂದು ಆಧಾರಭೂತ. ಭಾರತೀಯ ಎಲ್ಲ ಸಾಹಿತ್ಯ ಪ್ರಕಾರಗಳಲ್ಲಿಯೂ ರಾಮಾಯಣದ ಸುಳಿಯನ್ನು ನಾವು ಕಾಣುತ್ತೇವೆ. ರಾಮಾಯಣ ಎಲ್ಲ ಕವಿಗಳಿಗೆ ಅದೊಂದು ಆಧಾರ. ನಾವು ಕನ್ನಡವನ್ನೇ ಒಂದು ಉದಾಹರಣೆಯಾಗಿ ಸ್ವೀಕರಿಸಿದರೆ ಕುವೆಂಪು ಅವರ ರಾಮಾಯಣ ದರ್ಶನ ನಮಗೆ ಜ್ಞಾನಪೀಠ ಬಂತು. ಅದಕ್ಕೆ ಆಧಾರ Valmikiramayan, ತೊರವೆ ರಾಮಾಯಣ, ಅಧ್ಯಾತ್ಮ ರಾಮಾಯಣ. ಹೀಗೆ ರಾಮಾಯಣವನ್ನು ಆಧಾರವಾಗಿರಿಸಿಕೊಂಡು ಬಂದಂತಹ ಕೃತಿಗಳು ಎಷ್ಟು, ಸಾವಿರಾರು ಕೃತಿಗಳು. ಇತ್ತೀಚೆಗೆ ಭೈರಪ್ಪನವರು ಬರೆದಂತಹ ಉತ್ತರಕಾಂಡ ಕಾದಂಬರಿಯು ಕೂಡ ರಾಮಾಯಣವನ್ನು ಆಧಾರವಾಗಿರಿಸಿಕೊಂಡಿದೆ. ಎಲ್ಲ ವಿದ್ಯಾರ್ಥಿಗಳು ನಾವೆಲ್ಲರೂ ಟಿವಿಯಲ್ಲಿ ಬರುವಂತಹ ರಾಮಾಯಣವನ್ನು ನೋಡಿ ಆನಂದ ಪಡುತ್ತೇವೆ. ಟಿವಿಯಲ್ಲಿ ಮರುಪ್ರಸಾರಗೊಂಡಂತಹ ರಾಮಾಯಣ ಧಾರಾವಾಹಿಯು ಅತ್ಯಂತ ಹೆಚ್ಚು ಜನಪ್ರಿಯವಾಗುತ್ತದೆ. ಮತ್ತೆ ಮತ್ತೆ ಕೇಳಿದರೆ ಇನ್ನೂ ಇನ್ನೂ ಕೇಳಬೇಕೆನ್ನುವಂತಹ ಹಂಬಲ ಉಂಟು ಮಾಡುವಂತಹ ರಾಮಾಯಣದ ಕವಿ ಮಹರ್ಷಿ ವಾಲ್ಮೀಕಿ. ವಾಲ್ಮೀಕಿಯ ಕಾವ್ಯ ಸಾಮರ್ಥ್ಯವನ್ನು ನೋಡಿದರೆ ನಮಗೆ ನಿಜವಾಗಿಯೂ ಬೆರಗಾಗ್ತದೆ. ಈ ಕಾಲದ ಕಾವ್ಯಗಳು ಹತ್ತಾರು ವರ್ಷ ಇಲ್ಲ 50-100 ವರ್ಷಗಳ ಕಾಲ ಅದರ ಅಸ್ತಿತ್ವವನ್ನು ಉಳಿಸಿಕೊಳ್ಳಬಹುದು. ಆದರೆ ವಾಲ್ಮೀಕಿಯ ರಾಮಾಯಣ ಸುದೀರ್ಘ ಕಾಲಗಳಿಂದ ಉಳಿದುಕೊಂಡಿದೆ ಮತ್ತು ಉಳಿಯುತ್ತೆ ಎನ್ನುವುದು ವಾಲ್ಮೀಕಿಯ ರಾಮಾಯಣದ ಕುರಿತಾಗಿರುವಂತಹ ಪ್ರಶಂಸೆ. ಯಾವತ್ ಸ್ಥಾಸ್ಯಂತಿ ಗಿರಯಃ ಸರಿತಶ್ಚ ಮಹೀತಲೆ ತಾವದ್ ರಾಮಾಯಣೀ ಕಥಾ ಲೋಕೇಶು ಪ್ರಚರಿಷ್ಯತಿ ಎನ್ನುವ ಮಾತಿದೆ. ಎಲ್ಲಿಯವರೆಗೆ ಪರ್ವತಗಳಿರುತ್ತಾವೋ, ಎಲ್ಲಿಯವರೆಗೆ ನದಿಗಳಿರುತ್ತಾವೋ ಅಲ್ಲಿಯವರೆಗೂ ರಾಮಾಯಣದ ಕಥೆ ಜನಮಾನಸದಲ್ಲಿ ಇರುತ್ತದೆ ಎನ್ನುವುದಾಗಿ ರಾಮಾಯಣದ ಪ್ರಾಮುಖ್ಯತೆಯನ್ನು ಹೇಳುವಾಗ ಹೇಳಿದ್ದಾರೆ. ಅಂದರೆ ರಾಮಾಯಣದ ಬಗ್ಗೆ ರಾಮಾಯಣದ ಕರ್ತೃವಿಗೂ ಮತ್ತು ಆ ಕಾಲದ ಜನರಿಗೂ ಅಷ್ಟು ವಿಶ್ವಾಸ ಇತ್ತು ಈ ರಾಮಾಯಣ ಹಾಗೆ ಉಳಿತದೆ ಅಂತ. ಒಂದು ಕೃತಿಯನ್ನು ಬರೆದಂತಹ ವಾಲ್ಮೀಕಿ ಮಹರ್ಷಿಯ ತಪಶ್ಶಕ್ತಿ ಮತ್ತು ಕೃತಿಯ ನಾಯಕನಾದಂತಹ ರಾಮನ ವ್ಯಕ್ತಿತ್ವ, ಈ ಎರಡೂ ಕಾರಣಗಳಿಗಾಗಿ ರಾಮಾಯಣ ಇವತ್ತು ಕೂಡ ಹೊಸತನವನ್ನು ಪಡ್ಕೊಳ್ತದೆ, ಉಳ್ಕೊಳ್ತದೆ. ಕವಿಗಳಿಗೆ, ಚಿಂತಕರಿಗೆ, ಆಧ್ಯಾತ್ಮ ವ್ಯಕ್ತಿಗಳಿಗೆ, ಇವರೆಲ್ಲರಿಗೂ ರಾಮಾಯಣ ಬೇಕಾಗಿದೆ. ಪಾರಾಯಣ ದೃಷ್ಟಿಯಿಂದಲೂ ರಾಮಾಯಣವನ್ನು ಒಂದು ಭಕ್ತಿಯ ಗ್ರಂಥವಾಗಿ ಸ್ವೀಕರಿಸುವರಿದ್ದಾರೆ. ಚಿಂತಕರಿಗಿದೆ. 24,000 ಶ್ಲೋಕಗಳಿಂದ ಕೂಡಿದಂತಹ ರಾಮಾಯಣ ಗ್ರಂಥ ಅತ್ಯಂತ ಶ್ರೇಷ್ಠವಾದದ್ದು. ಆ ರಾಮಾಯಣ ಗ್ರಂಥವನ್ನು ಬರೆದಂತಹ ವಾಲ್ಮೀಕಿ ಮಹರ್ಷಿ ಅವರು ಎಷ್ಟು ಸಮರ್ಥರಿರಬಹುದು ಅಥವಾ ಎಂಥ ಮಹರ್ಷಿಯಾಗಿರಬಹುದು, ಅವರಲ್ಲಿ ಎಂತಹ ಸತ್ವ ಇರಬಹುದು. ಬಹಳ ಆಶ್ಚರ್ಯ ಅಂದರೆ ರಾಮಾಯಣದಂತಹ ಶ್ರೇಷ್ಠ ಗ್ರಂಥ, 24,000 ಶ್ಲೋಕಗಳ ಗ್ರಂಥವನ್ನು ಬರೆದಂತಹ ವಾಲ್ಮೀಕಿಗಳು ರಾಮಾಯಣದಲ್ಲಿ ಅವರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿಲ್ಲ. ಹೇಳೇ ಇಲ್ಲ ಅಂತಲ್ಲ, ಅವರೇ ಪಾತ್ರವಾಗಿದ್ದರೂ ಅಲ್ಲಲ್ಲಿ ಉಲ್ಲೇಖ ಮಾಡಿದ್ರು, ತುಂಬ ಮಾಹಿತಿಯನ್ನೇನು ನೀಡಲಿಲ್ಲ. ವಾಲ್ಮೀಕಿ ಮಹರ್ಷಿಗಳು ರಾಮಾಯಣದಲ್ಲಿ ಪಾತ್ರವಾಗಿರುವವರು, ರಾಮನ ಕಾಲದಲ್ಲಿಯೇ ಅವರು ಇರುವಂಥವರು. ಯಾಕೆಂದರೆ ರಾಮಾಯಣದ ಆರಂಭದಲ್ಲಿಯೇ ನಾರದರ ಸಮೀಪದಲ್ಲಿ ವಾಲ್ಮೀಕಿಗಳು ಕೇಳುವ ಮಾತಿದೆ, ಕೋನ್ವಸ್ಮಿನ್ ಸಾಂಪ್ರತಂ ಲೋಕೆ ಗುಣವಾನ್ ಕಶ್ಚ ವೀರ್ಯವಾನ್ ಅನ್ನುವ ಮಾತುಗಳಲ್ಲಿ ಈ ಕಾಲದಲ್ಲಿ ಯಾರಿದ್ದಾರೆ ಶ್ರೇಷ್ಠನಾದಂತಹ ವ್ಯಕ್ತಿ ಅಂತ ನಾರದ ಹತ್ರ ಅವರು ಕೇಳ್ತಾರೆ. ಅಂದ್ರೆ ರಾಮನಿರುವ ಕಾಲದಲ್ಲಿ ವಾಲ್ಮೀಕಿಗಳಿದ್ದರು ಅನ್ನೋದು ನಮಗೆ ಮೊದಲೇ ವಿದಿತವಾಗಿ ಬಿಡುತ್ತದೆ. ಮುಂದೆ ಕಥೆಯಲ್ಲೂ ನಮಗೆ ಅರ್ಥವಾಗತ್ತೆ. ರಾಮನ ಮಕ್ಕಳಾದಂತಹ ಲವಕುಶರನ್ನು ವಾಲ್ಮೀಕಿಗಳು ಪಾಲಿಸ್ತಾರೆ, ಸೀತೆಯನ್ನು ರಕ್ಷಿಸ್ತಾರೆ ಮತ್ತು ರಾಮ ಸೀತೆಯರನ್ನ ಕೊನೆಯಲ್ಲಿ ಮತ್ತೆ ಒಂದು ಮಾಡುವ ಪ್ರಯತ್ನವನ್ನು ಮಾಡ್ತಾರೆ. ಹೀಗೆ ರಾಮಾಯಣದ ಒಂದು ಭಾಗವಾಗಿ ಇದ್ದಂತಹ ವಾಲ್ಮೀಕಿ ಮಹರ್ಷಿಗಳು ಅತ್ಯಂತ ಶ್ರೇಷ್ಠ ಕವಿ. ವಾಲ್ಮೀಕಿ ಮಹರ್ಷಿಗಳ ಕುರಿತಾಗಿ ರಾಮಾಯಣದಲ್ಲಿ ಸ್ವಲ್ಪವೇ ಮಾಹಿತಿ ಬಂದರೂ ಅಧ್ಯಾತ್ಮ ರಾಮಾಯಣ ಮತ್ತು ಬೇರೆ ಬೇರೆ ಆನಂದ ರಾಮಾಯಣ ಇಂಥ ಗ್ರಂಥಗಳಲ್ಲಿ ವಾಲ್ಮೀಕಿ ಮಹರ್ಷಿಗಳ ಬಗ್ಗೆ ಬೇರೆ ಬೇರೆ ರೀತಿಯಾದಂತಹ ಕಥೆಗಳಿದೆ. ಜಗತ್ತಿನಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ಕಥೆಯೂ ಇದೆ. ವಾಲ್ಮೀಕಿ ಮಹರ್ಷಿಗಳು ಆರಂಭದಲ್ಲಿ ವೃಕ್ಷ ಎನ್ನುವಂತಹ ಒಬ್ಬ ಬೇಡ ಆಗಿದ್ರು. ಅವರು ದಾರಿಯ ಮೇಲೆ ಹೋಗುವಂತಹ ವ್ಯಕ್ತಿಗಳನ್ನ ದರೋಡೆ ಮಾಡಿ ಅವರನ್ನ ದೋಚಿ ಅವರು ಬದುಕ್ತಾ ಇದ್ರು. ಒಂದು ದಿನ ಸಪ್ತಋಷಿಗಳು ಹೋಗುತ್ತಿರುವಂತಹ ಸಂದರ್ಭದಲ್ಲಿ ಅವರನ್ನ ತಡೆದು ಅವರನ್ನ ಸುಲಿಗೆ ಮಾಡಿ ಅವರನ್ನ ಹಿಂಸಿಸಿ ಅವರಿಂದ ಧನಕನಕಗಳನ್ನ ಸ್ವೀಕರಿಸುವಂತಹ ಪ್ರಯತ್ನ ಮಾಡಿದರು. ಆಗ ಅವರು ಅದನ್ನೆಲ್ಲವನ್ನೂ ಕೊಟ್ಟು ಅವನಿಗೆ ಹಿತನುಡಿಗಳನ್ನು ಹೇಳಿದರು. ನೀ ಪಾಪಕೃತ್ಯವನ್ನು ಮಾಡ್ತಾ ಇದ್ದೀಯಾ, ಈ ಪಾಪಕೃತ್ಯಗಳಿಗೆ ಯಾರ್ಯಾರು ಭಾಗಿಗಳಾಗ್ತಾರೆ, ಯಾರಿಗೋಸ್ಕರ ನೀನು ಮಾಡ್ತಾ ಇದ್ದೀಯೋ ಅವರೆಲ್ಲ ಇದರ ಭಾಗಿಗಳಾಗ್ತಾರೆ ಅನ್ನೋದನ್ನು ತಿಳ್ಕೊ ಅಂತ ಹೇಳ್ತಾರೆ. ಆಗ ಆ ವೃಕ್ಷ ಎನ್ನುವಂತಹ ಬೇಡ ಹೋಗಿ ತನ್ನ ಹೆಂಡತಿಯಲ್ಲಿ ಕೇಳ್ತಾನೆ, ಹೆಂಡತಿ ಮತ್ತು ಮಕ್ಕಳಲ್ಲಿ ಕೇಳ್ತಾನೆ, ನಾನು ನಿಮಗೋಸ್ಕರ ಈ ತರ ದರೋಡೆಯನ್ನು ಮಾಡ್ತಾ ಇದ್ದೇನೆ, ದೋಚ್ತಾ ಇದ್ದೇನೆ, ಪಾಪ ಬರುತ್ತೆ, ತಪ್ಪಿದು, ಇದರಲ್ಲಿ ನೀವು ಭಾಗಿಗಳಲ್ವೇ ಅಂತ ಕೇಳ್ತಾನೆ. ಆಗ ಅವನ ಹೆಂಡತಿ ಮತ್ತು ಮಕ್ಕಳೆಲ್ಲ ಹೇಳ್ತಾರೆ, ನೀನು ಮಾಡುವಂತಹ ತಪ್ಪಿಗೆ ನಾವು ಭಾಗಸ್ಥರಾಗುವುದಿಲ್ಲ, ನಮ್ಮನ್ನು ಪಾಲಿಸಬೇಕಾದದ್ದು ನಿನ್ನ ಕರ್ತವ್ಯ, ನೀನು ಅಂತಹ ಕೃತ್ಯವನ್ನು ಮಾಡಿ ನಮ್ಮನ್ನು ಪಾಲಿಸಬೇಕು ಅನ್ನುವುದಾಗಿ ನಾವು ಬಯಸೋದಿಲ್ಲ, ನಮ್ಮನ್ನು ಪಾಲಿಸಬೇಕಾದವನು ನೀನು ಅಂತ ಹೇಳಿ ಪಾಪದಲ್ಲಿ ನಾವು ಭಾಗಿಗಳಲ್ಲ, ನಿನ್ನ ಪುಣ್ಯದಲ್ಲಿ ನಾವು ಭಾಗಿಗಳನ್ನು ಹಾಗೆ ಮಾತನಾಡ್ತಾರೆ. ಆಗ ಈ ರೂಕ್ಷಿನಿಗೆ ಅರ್ಥವಾಗತ್ತೆ, ನಾನು ಮಾಡಿದ್ದು ತಪ್ಪು ಅಂತ. ಹಿಂತಿರುಗಿ ಬಂದು ಆ ಋಷಿಮುನಿಗಳಿಗೆ ಶರಣಾಗಿ ಕೈ ಮುಗಿದು ಬೇಡ್ಕೊಳ್ತಾನೆ. ಮುಂದೆ ಅವನು ತಪಸ್ಸಿನಲ್ಲಿ ತೊಡಗುತ್ತಾನೆ. ಅತ್ಯಂತ ಘೋರವಾದಂತಹ ಶ್ರದ್ಧೆಯಿಂದ ಕೂಡಿದಂತಹ ತಪಸ್ಸನ್ನು ಮಾಡ್ತಾನೆ. ತಪಸ್ಸನ್ನು ಮಾಡ್ತಾ ಮಾಡ್ತಾ ಕುಳಿತು ಬಿಡ್ತಾನೆ. ಋಷಿಮುನಿಗಳು ಹೋಗ್ತಾರೆ. ಎಷ್ಟೋ ವರ್ಷಗಳ ಕಾಲ ತಪಸ್ಸನ್ನು ಮಾಡಿ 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 ಆ ವ್ಯಕ್ತಿ ಎಷ್ಟು ದೃಢವಾದಂತಹ ಮನಸ್ಸಿನಿಂದ ಕುಳಿತಿದ್ರು ಅಂದ್ರೆ, ಆ ರೂಕ್ಷನ ಮೈ ಮೇಲೆ ಹುತ್ತ ಒಂದು ಬೆಳೆದು ಬಿಡುತ್ತೆ. ಅದು ವಾಲ್ಮೀಕಿ ಮಹರ್ಷಿಗಳಿಗೆ ಗೊತ್ತಾಗೋದಿಲ್ಲ, ರೂಕ್ಷನಿಗೆ ಗೊತ್ತಾಗೋದಿಲ್ಲ. ಹುತ್ತ ಬೆಳೆದು ಬಿಡುತ್ತೆ. ಒಮ್ಮೆ ಮಳೆಯ ಕಾರಣಕ್ಕಾಗಿ ವರುಣನ ಕೃಪೆಯಿಂದಾಗಿ ಮಳೆ ಬಂದು ಆಗ ಹುತ್ತ ಕರಗಿ ರೂಕ್ಷ ಹೊರಗೆ ಬರ್ತಾನೆ. ಸಂಸ್ಕೃತದಲ್ಲಿ ಹುತ್ತಕ್ಕೆ ವಲ್ಮೀಕ ಅನ್ನುವ ಹೆಸರಿದೆ. ವಲ್ಮೀಕದಿಂದ ಹೊರಗೆ ಬಂದದ್ರಿಂದ ಅವರಿಗೆ ವಾಲ್ಮೀಕಿ ಎನ್ನುವುದಾಗಿ ಕರೆದರು. ಆ ವಾಲ್ಮೀಕಿ ಮಹರ್ಷಿಗೆ ನಾರದರು ಬಂದು ಹೇಳ್ತಾರೆ, ರಾಮನ ಕಥೆಯನ್ನ ಸಂಕ್ಷಿಪ್ತವಾಗಿ ಹೇಳ್ತಾರೆ. ಅದನ್ನೆಲ್ಲ ಕೇಳಿಕೊಂಡು ಅವರು ತಮಸಾ ನದಿ ತೀರದಲ್ಲಿ ತನ್ನ ನಿತ್ಯಕರ್ಮಕ್ಕೋಸ್ಕರ ಹೋದಂತಹ ಸಂದರ್ಭದಲ್ಲಿ ಒಬ್ಬ ಬೇಡ ಎರಡು ಕ್ರೌಂಚ ಪಕ್ಷಿಗಳು ಅತ್ಯಂತ ಸರಸಲಾಪದಲ್ಲಿರುವಂತಹ ಸಂದರ್ಭದಲ್ಲಿ ಒಂದು ಗಂಡು ಪಕ್ಷಿಗೆ ಬಾಣವನ್ನು ಬಿಟ್ಟು ಬಿಡ್ತಾನೆ. ಅವರು ಅದನ್ನು ನೋಡಿ ಅವರಿಗೆ ತಕ್ಷಣ ತುಂಬ ದುಃಖವಾಗತ್ತೆ, ಕೋಪವೂ ಬರುತ್ತೆ. ಅದನ್ನು ನೋಡಿ ಒಂದು ವಾಕ್ಯವನ್ನ ಉದ್ಗರಿಸಿ ಬಿಡ್ತಾರೆ. ಮಾ ನಿಷಾದ ಪ್ರತಿಷ್ಠಾಂ ತ್ವಮಗಮ ಶಾಶ್ವತೀ ಸಮಾಹ ಯತ್ಕ್ರೌಂಚ ಮಿಥುನಾದೇಕಂ ಅವಧಿ ಕಾಮಮೋಹಿತಂ ಎನ್ನುವುದಾಗಿ ಹೇಳಿ ತಡಿತಾರೆ. ಏ ನಿಷಾದ, ತಪ್ಪು ಮಾಡ್ತಾ ಇದೆಯಾ ಅಂತ ಹೇಳ್ತಾರೆ. ಹೇಳುವುದರೊಳಗಾಗಿ ಅವನು ಆ ಪಕ್ಷಿಯನ್ನು ಹೊಡೆದು ಬಿಡ್ತಾನೆ. ತುಂಬಾ ಶೋಕವಾಗತ್ತೆ ಅವರಿಗೆ, ದುಃಖವಾಗತ್ತೆ. ಅವರ ದುಃಖ ಶೋಕವೇ ಶ್ಲೋಕ ರೂಪದಲ್ಲಿ ಬರುತ್ತೆ. ಅದನ್ನ ತನ್ನ ಶಿಷ್ಯನಾದಂತಹ ಭಾರದ್ವಾಜನಿಗೆ ಹೇಳ್ತಾರೆ ಅವರು. ಅವರಿಗೂ ಬೇಸರವಾಗತ್ತೆ, ನಾನು ಶಪಿಸಿ ಬಿಟ್ನಲ್ಲ ಅಂತ. ತಪಸ್ಸನ್ನ ಹ್ರಾಸ ಮಾಡುವಂತಹ ಶಾಪದ ಕಾರ್ಯದಲ್ಲಿ ನಾನು ತೊಡಗದೆ ಅಂತ ಬೇಸರವಾಗತ್ತೆ. ಆದರೆ ಆ ಮಾತುಗಳನ್ನು ಮತ್ತೆ ಮತ್ತೆ ಹೇಳ್ತಾರೆ. ಅದು ಛಂದೋಬದ್ಧವಾಗಿತ್ತು, ಅನುಷ್ಠುಪ್ ಛಂದಸ್ಸಲ್ಲಿರುವಂತಹ ಶ್ಲೋಕವಾಗಿತ್ತು. ಆ ಶ್ಲೋಕವೇ ಶ್ಲೋಕ ರೂಪದಲ್ಲಿ ಬಂದು ಅದು ಆದಿಕ ಕಾವ್ಯವಾಯಿತು, ಅದು ಮೊದಲ ಛಂದೋಬದ್ಧವಾದಂತಹ ಶ್ಲೋಕವಾಯಿತು ಅನ್ನೋದು ಕಥೆ ಇದೆ. ಮುಂದೆ ಅವರಿಗೆ ಬ್ರಹ್ಮ ಬಂದು ರಾಮನ ಕಥೆಯನ್ನು ಬರೆಯುವಂತೆ ಪ್ರೇರೇಪಿಸ್ತಾರೆ. ಅವರು ರಾಮಾಯಣದ ಕಥೆಯನ್ನ ಬರೀತಾರೆ. ರಾಮಾಯಣದ ಕಥೆಯನ್ನ ಬರೆದು ರಾಮನ ಮಕ್ಕಳಾದಂತಹ ಲವಕುಶರಿಗೆ ಅದನ್ನ ಉಪದೇಶ ಮಾಡ್ತಾರೆ. ಲವಕುಶರು ಆ ರಾಮನ ಕಥೆಯನ್ನ ಹಾಡ್ತಾ ರಾಮನ ಆಸ್ಥಾನಕ್ಕೆ ಬಂದು ಹೇಳ್ತಾರೆ. ಹೀಗೆ ತ್ರೇತಾಯುಗದಲ್ಲಿ ಆರಂಭವಾದಂತಹ ರಾಮನ ಕಥೆ ಇವತ್ತೂ ಕೂಡ ಉಳ್ಕೊಂಡಿದೆ. ಇವತ್ತು ಕೂಡ ಬೇರೆ ಬೇರೆ ಕಲಾ ಪ್ರಕಾರಗಳಲ್ಲಿ ರಾಮನ ಕಥೆಗಳು ಅತ್ಯಂತ ಜನರಂಜನೀಯವಾದಂತಹ ವಸ್ತುವಾಗಿದೆ. ರಾಮನ ವ್ಯಕ್ತಿತ್ವವೂ ಅಷ್ಟು ಶ್ರೇಷ್ಠವಾಗಿದೆ. ಅಂತಹ ವಾಲ್ಮೀಕಿ ಕವಿಯನ್ನು ನಾವು ಹೆಮ್ಮೆಯಿಂದ ಹೇಳಬೇಕು. ಎಲ್ಲ ಕಾಲದ ಜನರಿಗೂ ಕೂಡ ಒಂದು ಕಾವ್ಯ ವಸ್ತುವಾಗಿ, ಕವಿಗಳಿಗೆ ಅದೊಂದು ಆಧಾರವಾಗಿ ವಾಲ್ಮೀಕಿ ಬರೆದಂತಹ ಕಾವ್ಯವಿದೆ. ಅಂತಹ ಶ್ರೇಷ್ಠವಾದಂತಹ ಕಾವ್ಯವನ್ನು ಕೊಟ್ಟಂತಹ ವಾಲ್ಮೀಕಿ ಮಹರ್ಷಿಗಳಲ್ಲಿರುವಂತಹ ಕಾವ್ಯತ್ವ ಎಷ್ಟು ದೊಡ್ಡದಿರಬಹುದು, ಅವರಲ್ಲಿರುವಂತಹ ಋಷಿತ್ವ ಎಷ್ಟು ಶ್ರೇಷ್ಠವಾದಿರಬಹುದು. ಭಾರತ ಜಗತ್ತಿನ ಮುಂದೆ ಅತ್ಯಂತ ಹೆಮ್ಮೆಯಿಂದ ಹೇಳಿಕೊಳ್ಳಬಹುದಾದಂತಹ ಕವಿ ವಾಲ್ಮೀಕಿ. ವಾಲ್ಮೀಕಿಯ ಕುರಿತಾದಂತಹ ಅವರ ಇತಿಹಾಸ ಕುರಿತಾಗಿ ಬೇರೆ ಬೇರೆ ಅಭಿಪ್ರಾಯಗಳಿದೆ. ಯಾಕೆಂದರೆ ಭಾರತೀಯ ಕವಿಗಳು ಅವರ ವೈಯಕ್ತಿಕವಾದಂತಹ ಮಾಹಿತಿಯನ್ನ ತುಂಬ ದೊಡ್ಡ ಪ್ರಮಾಣದಲ್ಲಿ ಹೇಳ್ಕೊಳ್ಳೋದಿಲ್ಲ. ಕಾವ್ಯದ ಉದ್ದೇಶವೇ ಅದು ಜನರಿಗೆ ಒಂದು ಆದರ್ಶವಾಗಬೇಕು ಅಂತ. ರಾಮಾಯಣ ಕಾವ್ಯದ ಉದ್ದೇಶವೂ ಅದೇ. ರಾಮವತ್ ಪ್ರವರ್ತಿತವ್ಯಂ ನತು ರಾವಣಾದಿವತ್, ರಾಮನಂತೆ ವ್ಯವಹರಿಸಬೇಕು, ರಾವಣನಂತಲ್ಲ ಎನ್ನುವ ಮಾಹಿತಿಯನ್ನು ಕೊಡುವುದಕ್ಕೋಸ್ಕರ, ಅಂತಹ ತಿಳುವಳಿಕೆ ಬರುವುದಕ್ಕೋಸ್ಕರ ರಾಮಾಯಣದ ಕಥೆ ಇದೆ. ಈಗಲೂ ಕೂಡ ಬೇರೆ ಬೇರೆ ಕಾರಣಗಳಿಗಾಗಿ, ಕಾಮನೆಗಳಿಗಾಗಿ ರಾಮಾಯಣದ ಪಾರಾಯಣವನ್ನ ಮಾಡುವವರಿದ್ದಾರೆ. ರಾಮಾಯಣವನ್ನು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಪೂಜಿಸುವವರಿದ್ದಾರೆ. ಅಂತಹ ಶ್ರೇಷ್ಠವಾದಂತಹ ರಾಮಾಯಣ ಕೃತಿಯ ಕವಿಯಾದಂತಹ ವಾಲ್ಮೀಕಿಗೆ ನಾವೆಲ್ಲರೂ ಅಭಿವಂದಿಸಬೇಕು. ವಾಲ್ಮೀಕಿಯ ಕಾವ್ಯವನ್ನು ಅಧ್ಯಯನ ಮಾಡಬೇಕು. ತನ್ಮೂಲಕವಾಗಿ ವಾಲ್ಮೀಕಿ ಮಹರ್ಷಿಗಳಿಗೆ ನಾವು ಪ್ರಣಾಮಗಳನ್ನು ಸಲ್ಲಿಸಬೇಕು. ವಾಲ್ಮೀಕಿಯಂತಹ ಶ್ರೇಷ್ಠ ಕವಿಯನ್ನ ಪಡೆದಂತಹ ಭಾರತವೇ ಧನ್ಯ.